ಗೋವಿಂದೋ ಗೋಪತಿಃ ಕೃಷ್ಣಃ ಕೇಶವೋ ಗರುಡಧ್ವಜ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ. ವಿಶ್ವಪ್ರಸಿದ್ಧ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಬರುವವರು ಸಾಮಾನ್ಯವಾಗಿ ತಿರುಮಲದಲ್ಲಿರುವ ಬಾಲಾಜಿ ಸನ್ನಿಧಿ, ವರಾಹಿ ದೇವಾಲಯ, ಹಾಗೆ ಬೆಟ್ಟದ ಮೇಲಿರುವ ದೇವಾಲಯಗಳು, ಬೆಟ್ಟದ ಕೆಳಗಿರುವ ಅಲಮೇಲಮ್ಮನ ಆಲಯ, ಗೋವಿಂದರಾಜಸ್ವಾಮಿ ದೇವಸ್ಥಾನಗಳಿಗೆ ಹೋಗಿ ಈ ಎಲ್ಲ ದೇವರನ್ನು ದರ್ಶಿಸಿ ಬರುತ್ತಾರೆ. ಆದರೆ ಕಲಿಯುಗ ದೈವನಾದ ತಿಮ್ಮಪ್ಪನ ಅಮ್ಮನ ದೇವಾಲಯವೂ ಅಲ್ಲೇ ಇದೆ ಎಂದು ಎಷ್ಟೋ ಮಂದಿಗೆ ತಿಳಿದಿಲ್ಲ. ಇತ್ತೀಚೆಗಷ್ಟೇ ವೆಂಕಟೇಶ್ವರ ಸ್ವಾಮಿಯ ತಾಯಿಯ ದೇವಾಲಯವೂ ಇದೆ ಎಂಬ ಸತ್ಯ ಎಲ್ಲರಿಗೂ ತಿಳಿದು ಬಂದಿದೆ. ಈಗ ತಿಮ್ಮಪ್ಪನ ದರ್ಶನಕ್ಕೆ ಬರೋ ಭಕ್ತರು ಆಕೆಯ ದರ್ಶನವನ್ನು ಪಡೆಯುತ್ತಿದ್ದಾರೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯ ತಾಯಿ ಯಾರು, ಆಕೆಯ ದೇವಾಲಯ ಎಲ್ಲಿದೆ ಎಂಬ ಮಾಹಿತಿ ತಿಳಿಯೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಕುಲ ಮಾತೆ ವೆಂಕಟೇಶ್ವರನ ತಾಯಿ. ದ್ವಾಪರ ಯುಗದಲ್ಲಿ ತಾಯಿ ಯಶೋದೆಗೆ ಶ್ರೀಕೃಷ್ಣ ಕೊಟ್ಟ ವರವೇ ಕಲಿಯುಗದಲ್ಲಿ ಶ್ರೀನಿವಾಸ ಅವತಾರ. ತಾಯಿ ವಕುಲಾದೇವಿಯ ಆಸೆಯಂತೆ ಶ್ರೀನಿವಾಸ ಪದ್ಮಾವತಿಯನ್ನು ಕಲ್ಯಾಣವಾಗುತ್ತಾರೆ. ತಿರುಪತಿಯ ಪೆರೂರು ಎಂಬ ಸ್ಥಳದಲ್ಲಿ ವಕುಲಮಾತೆಯ ಆಲಯವಿದೆ. ಈ ಆಲಯವು ಸುಮಾರು 500 ವರ್ಷಗಳ ಹಿಂದೆಯದ್ದು ಎನ್ನಲಾಗುತ್ತಿದೆ. ಬೆಟ್ಟದ ಮೇಲಿರುವ ಈ ಆಲಯ ಸುಮಾರು 50 ಎಕರೆಗಳ ವಿಸ್ತೀರ್ಣದಲ್ಲಿದೆ. ಇಲ್ಲಿ ಪರಿಮಳ ಕಲ್ಯಾಣಿ ಹಾಗೂ ನಾರದ ತೀರ್ಥ ಇತ್ತು ಎಂದು ಹೇಳಲಾಗುತ್ತಿದೆ. ಮೊದಲೆಲ್ಲ ತಿಮ್ಮಪ್ಪನನ್ನು ದರ್ಶಿಸೋಕೆ ಬರುತ್ತಿದ್ದ ಭಕ್ತರು ಇಲ್ಲೇ ವಿಶ್ರಾಂತಿಸುತ್ತಿದ್ದರು ಎನ್ನಲಾಗುತ್ತಿದೆ. ಇದೇ ಸ್ಥಳದಲ್ಲಿ ಊಟ ನಿದ್ರೆ ಎಲ್ಲ ಮಾಡಿ ಮತ್ತೆ 7 ಬೆಟ್ಟಗಳನ್ನು ಹತ್ತಿ ಕಲಿಯುಗ ದೈವನನ್ನು ನೋಡಲು ಹೋಗುತ್ತಿದ್ದರಂತೆ. ಹೈದರಾಲಿ ದಂಡಯಾತ್ರೆಯಲ್ಲಿ ಈ ದೇವಾಲಯ ಧ್ವಂಸವಾಗಿದ್ದು ವಕುಲಮಾತೆಯ ವಿಗ್ರಹವನ್ನು ಸಹ ಸಂಪೂರ್ಣವಾಗಿ ನಾಶ ಮಾಡಲಾಗಿದೆಯಂತೆ. 2017ರ ನಂತರ ಈ ಆಲಯವನ್ನು TTD ಜೀರ್ಣೋದ್ಧಾರ ಮಾಡಲು ಮುಂದಾಯಿತು. ಈಗ ಈ ಕ್ಷೇತ್ರಕ್ಕೆ ಭಕ್ತರ ದಂಡು ಹರಿದು ಬರುತ್ತಿದೆ. ಈ ದೇವಾಲಯದ ವಿಶೇಷ ಎಂದರೆ ಕೆಲ ವರ್ಷಗಳ ಹಿಂದೆ ವಕುಲಮಾತೆ ಆಲಯದಲ್ಲಿ ಗಂಟೆ ಬಾರಿಸಿದ ನಂತರ ಶ್ರೀನಿವಾಸನಿಗೆ ನೈವೇದ್ಯ ಅರ್ಪಿಸಲಾಗುತ್ತಿತ್ತು ಎನ್ನಲಾಗಿದೆ. 7 ಬೆಟ್ಟಗಳ ಮೇಲಿರುವ ತಿಮ್ಮಪ್ಪನ ಸನ್ನಿಧಿಗೆ ಬೆಟ್ಟದ ಕೆಳಗಿರುವ ವಕುಲಮಾತೆಯ ಆಲಯದಲ್ಲಿ ಒಡೆಯುತ್ತಿದ್ದ ಗಂಟೆ ಶಬ್ದ ಕೇಳಿಸುತ್ತಿತ್ತಂತೆ. ಅಮ್ಮನ ಪೂಜೆಯ ನಂತರ ಮಗನ ಪೂಜೆ ಆಗುತ್ತಿದ್ದು ಎಂದು ಕೆಲವರು ಹೇಳುತ್ತಾರೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನನ್ನು ಪೂಜಿಸುವಾಗ ತುಳಸಿ ಹಾರ ಇರಲೇಬೇಕು. ತುಳಸಿ ಮಾಲೆ ತಿಮ್ಮಪ್ಪನಿಗೆ ಅಚ್ಚುಮೆಚ್ಚು. ಯಾಕೆಂದರೆ ಶ್ರೀನಿವಾಸನು ಶಿಲೆಯಾಗಿ ನಿಂತಾಗ ತನ್ನ ತಾಯಿ ವಕುಲಮಾತೆಯ ಆಕ್ರಂದನವನ್ನು ನೋಡಿ ತನ್ನ ತಾಯಿ ತನ್ನ ಕೊರಳಲ್ಲಿ ಯಾವಾಗಲೂ ತುಳಸಿ ಮಾಲೆಯಾಗಿ ಜೊತೆಯಾಗಿರುವಂತೆ ವರ ನೀಡುತ್ತಾರೆ. ಇದೇ ಕಾರಣಕ್ಕೆ ವೆಂಕಟೇಶ್ವರನ ಹೂವಿನ ಅಲಂಕಾರದಲ್ಲಿ ತುಳಸಿ ಹಾರ ತುಂಬ ಪ್ರಮುಖವಾದದ್ದು. ನೀವು ತಿರುಪತಿಗೆ ಹೋಗುತ್ತಿದ್ದರೆ ತಿಮ್ಮಪ್ಪನ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ. ಈ ವಿಡಿಯೋವನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ.